ಈಗ ಮೂವಿ ಸ್ಟೋರಿ ಸ್ಟಾರ್ಟ್ ಆಕತಿ. ಸ್ಟಾರ್ಟ್ ಆದ ಬಳಿಕ ನಮಗೆ ಮೊದಲಿಗೆ ತೋರಿಸೋದು ಏನಪ್ಪಾ ಅಂದ್ರೆ ಸುಬಾಹು ರಾಜನ ಒಂದು ಆಸ್ಥಾನವನ್ನ ತೋರಿಸ್ತಾರ. ಇಲ್ಲಿ ವಿದ್ಯಾಧರೆ ಅಂತ ಸುಬಾಹು ರಾಜನ ಮಗಳು ಇರ್ತಾಳು. ವಿದ್ಯಾಧರೆಯ ಸ್ವಯಂವರವನ್ನ ಅಲ್ಲಿ ಏರ್ಪಡಿಸಿರ್ತಾರ. ಇಲ್ಲಿ ವಿದ್ಯಾಧರೆ ಇದ್ದಕ್ಕೆ ಕೆಲವು ರಾ ಸ್ವಯಂವರದಾಗ ಪಾಲ್ಗೊಳಕ್ ಏನ್ ಕೆಲವೊಂದಿಷ್ಟು ರಾಜರು ಬಂದಿರ್ತಾರೋ ಅವರಿಗೆ ಕ್ವಶನ್ಗಳನ್ನ ಅಂದ್ರೆ ಪ್ರಶ್ನೆಗಳನ್ನ ಕೇಳ್ತಿರ್ತಾಳು. ಅದಕ್ಕೆ ಸರಿಯಾದ ಉತ್ತರವನ್ನ ಕೊಟ್ರ ಅಷ್ಟ ಈ ವಿದ್ಯಾಧರೆ ಮದುವೆ ಹಾಕಿರ್ತಾಳು ಅನ್ನೋದು ತೋರಿಸ್ತಾರ. ಈ ಒಂದು ಸ್ಪರ್ಧೆ ಒಳಗ ಯಾರು ಕೂಡ ಈ ಒಂದು ವಿದ್ಯಾಧರೆ ಹೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡುದಿಲ್ಲ. ಹಂಗಾಗಿ ರಾಜರು ಬರ್ತಿರ್ತಾರೋ ಉತ್ತರ ಕೊಡ್ತಿರಂಗಿಲ್ಲ ಅನ್ನೋದು ತೋರಿಸ್ತಾರ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರ ಆ ಒಬ್ಬ ಹಿಂಗ ಆ ಒಂದು ಸ್ವಯಂವರ ನಡೆಯುವಾಗ ಅಲ್ಲಿ ಮಂತ್ರಿಯ ಮಗ ಒಬ್ಬ ಇರ್ತಾನ. ಅವನು ಸಾಕಷ್ಟು ಸಾಹಿತ್ಯ ಅಥವಾ ಪಂಡಿತ್ಯವನ್ನ ಪಡೆದಿರ್ತಾನ. ಆದ್ರ ಈ ರೀತಿ ನನ್ನ ಮದುವೆ ಆದ್ರೆ ಹೆಂಗ ಅಂತ ಹೇಳಿ ಮೊದಲ ಮಂತ್ರಿ ಅಂದ್ರೆ ತನ್ನ ತಂದೆ ಜೊತೆ ವಿಚಾರ ಮಾಡ್ತಾನ್ರಿ ಆ ಒಬ್ಬ ಮಂತ್ರಿಯ ಮಗ. ಅವಾಗ ಆ ಮಂತ್ರಿಯು ಈ ಮಾತಿಗೆ ಫಸ್ಟ್ಕ ಸಮ್ಮತಿ ನೀಡಂಗಿಲ್ಲ. ಆಮೇಲೆ ಏನ್ ಮಾಡ್ತಾನಪ್ಪ ಅಂದ್ರ ಒಂದ್ ಮಾತು ರಾಜರನ್ನ ಕೇಳಿ ನೋಡ್ತನು ಅಂತ ಹೇಳಿ ಈ ಒಂದ ಮಾತನ್ನ ಕೇಳಾಕತ್ತೇಳಿ ರಾಜರ ತಕ ಬರ್ತಾನು. ರಾಜನನ್ನ ನನ್ನ ಮಗನಿಗೆ ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ರಿ ಅಂತ ಹೇಳ್ತಾನು. ಅವಾಗ ರಾಜ ಇದ್ದವ ಒಂದ್ ಅಪಹಾಸ್ಯ ಏನ್ ಮಾಡ್ತಾನಪ್ಪ ಅಂದ್ರ ಸೇವಕನಿಗೂ ಮತ್ತು ರಾಜನಿಗೂ ಇರುವ ವ್ಯತ್ಯಾಸ ಎಟ್ಟತ್ ನಿನಗೆ ಗೊತ್ತೈತಿ ಅಂತ ಒಂದ್ ಸ್ವಲ್ಪ ಆ ಮಂತ್ರಿಗೆ ಅಪಮಾನ ಮಾಡಿದಂಗ ಮಾಡ್ತಾನ್ರಿ. ಇದಕ್ಕ ಸಿಟ್ಟಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಇನ್ ಮ್ಯಾಗ ನಿನ್ನ ಮಗಳಿಗೆ ರಾಜಕುಮಾರಿ ವಿದ್ಯಾಧರೆಗೆ ಯಾವರೇ ಒಬ್ಬ ಸಾಲಿ ಕಲಿಯಲ್ದ ಅಥವಾ ಏನೋ ಪಂಡಿತ್ಯವನ್ನ ಪಡೆಯಲ್ದಂತ ಅವ್ನ್ ತಂದ ನಿನ್ನ ಮಗಳಿಗೆ ಮದುವೆ ಮಾಡ್ತಾನೋ ನೋಡ್ಕೋತಿರು ಅಂತ ಹೇಳಿ ಅಲ್ಲಿಂದ ಒಂದು ಶಪಥವನ್ನ ತಗೋತಾನ್ರಿ ಆ ಒಬ್ಬ ಮಂತ್ರಿ. ಇನ್ನ ಮುಂದಿನ ಸೀನ್ದಾಗ ಏನ್ ತೋರ್ಸ್ತಾರಪ್ಪ ಅಂದ್ರೆ ಒಬ್ಬ ಕುರಿಗಾಯಿಯನ್ನ ತೋರಿಸ್ತಾರ. ಅಂದ್ರೆ ಇವನ ಹೆಸರು ಇಲ್ಲಿ ಕುರುಬರ ಪಿಳ್ಳೆ ಅಂತ ಹೇಳಿ ಇರ್ತತಿ. ಹಂಗ ಈ ಒಬ್ಬ ವ್ಯಕ್ತಿ ಏನ್ ಮಾಡ್ತಿರ್ತಾನಪ್ಪ ಅಂದ್ರೆ ಅಂದ್ರೆ ಹೀರೋನನ್ನ ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರ ಅಂದಂಗ ಇಲ್ಲಿ ಏನ್ ಒಂದ್ ತೋರ್ಸ್ತಾರಪ್ಪ ಅಂದ್ರೆ ಈಗ ಒಬ್ಬ ಕುರುಬರ ಪಿಳ್ಳೆ ಅಂತವ ಒಂದ ಗಿಡವನ್ನ ಕಡಿದಿರ್ತಾನ. ಯಾವ ನಿಂತಿದ್ದ ಅವ್ನು ನಿಂತಿದ್ದ ಈ ಕೊಂಬೆ ಇರ್ತೈತ್ರಲ್ಲ ಆ ಕೊಂಬೆನ ಈಗ ಆ ಒಬ್ಬ ಕುರುಬರ ಪಿಳ್ಳೆ ಇದ್ದವ ಕಡಿದಿರ್ತಾನ. ಆ ಒಬ್ಬ ಮಂತ್ರಿ ನೋಡಿ ಅಕಸ್ಮಾತ್ ಆಗಿ ನೀ ಕಡ್ಯಾಕತ್ತದಿ, ಕಡಿದ್ರ ಆ ಕೊಂಬೆ ಮುರಿತಂದ್ರೆ ನೀನು ಕೂಡ ತಳಗ್ ಬೀಳ್ತಿ ಅಂತ ಹೇಳ್ತಾನ. ಅದಕ್ಕ ಮಂತ್ರಿಗೂ ಸ್ವಲ್ಪ ತಕ್ಕವಾದ ಉತ್ತರವನ್ನ ಇಲ್ಲಿ ಆ ಕುರುಬರ ಪಿಳ್ಳೆ ಇದ್ದವ ಕೊಡ್ತಾನ. ಹಿಂಗ ಆ ಒಬ್ಬ ಕುರುಬರ ಪಿಳ್ಳೆ ಅಂದ ಬಳಕ ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಒಬ್ಬ ಮಂತ್ರಿ ಇದ್ದವ ನಿನಗ ಮದ್ವಿ ಮಾಡ್ತಾನು ನಡಿ ನನ್ ಜೋಡ ಅಂತ ಹೇಳ್ತಾನ. ಯಾರನ್ನ ಮದ್ವಿ ಮಾಡ್ತೀಯ ಅಂತ ಆ ಕುರುಬರ ಪಿಳ್ಳೆ ಕೇಳಿದ ಬಳಿಕ ರಾಜಕುಮಾರಿ ಅಂತ ರಾಜಕುಮಾರಿ ನಿನ್ನ ಮದ್ವಿ ಮಾಡಿ ಕೊಡ್ತಾನು, ನಾ ಹೇಳ್ದಂಗೆ ಕೇಳ್ಬೇಕು ಅಂತ ಹೇಳಿ ಆ ಒಬ್ಬ ಕುರುಬರ ಪಿಳ್ಳೆ ಅಂದ್ರೆ ಕುರಿಗಾಯಿಯನ್ನ ತಗೊಂಡ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ತಾನೋ ಆಸ್ಥಾನಕ್ಕೆ. ಇಲ್ಲಿ ತನ್ನ ಆಸ್ಥಾನ ಅಂದ್ರ ಮಂತ್ರಿಯ ಅರಮನೆ ಒಳಗ್ ತಂದ ಅವನಿಗೆ ಏನೂ ಬರ್ತಿದ್ದಿಲ್ಲ ಅಂದ್ರೂ ರಾಜನ ತರ ವೇಷ ಮಾಡಿ ಅವನಿಗೆ ಉತ್ ಕಾಶ್ಮೀರದಿಂದ ಬಂದಿರ್ತ ಬಂದಿರುವಂತ ರಾಜ ಅಂತ ಹೇಳಿ ಅವನಿಗೆ ಗುರ್ತ ಮಾಡ್ತಾನ. ಗುರ್ತ ಮಾಡಿ ಆ ಒಂದು ಆಸ್ಥಾನಕ್ಕೆ ಒಯ್ತಾನ. ಅಂದ್ರೆ ಆ ವಿದ್ಯಾಧರೆ ಎಲ್ಲಿ ಸ್ವಯಂವರ ಅಥವಾ ಪ್ರಶ್ನೆಗಳನ್ನ ಕೇಳ್ತಿರ್ತಾಳೋ ಆ ಒಂದು ಜಾಗದಲ್ಲಿ ಹೋದ ಆ ಒಬ್ಬ ಕುರಿಗಾಯಿ ಕುರುಬರ ಪಿಳೆಯನ್ನ ಕೂಡಿಸ್ತಾನ. ಕುರಿಕಾಯಿ ಅವಂಗ ಏನ್ ಕಲಿಸ್ಕೊಟ್ಟಿರ್ತಾನಪ್ಪ ಅಂದ್ರೆ ಈಗ ಏನೋ ಕೇಳ್ರು ಸಮಯ ಈಗ ಇಲ್ಲ, ನಾನು ಮಾತಾಡಕ ಕೇಳಕ ಸಮಯ ಇದಲ್ಲ, ಇಷ್ಟು ಮಾತಾಡೋ ಅಂತ ಹೇಳಿರ್ತಾನ. ಅದೇ ರೀತಿ ಈಗ ಆ ಒಬ್ಬ ಕುರಿಬರ ಪಿಳೆ ಇದ್ದವ ಕೂಡ ಅದನ್ನ ಮಾತಾಡ್ತಾನ. ಅವಾಗ ಈ ಒಬ್ಬ ಮಂತ್ರಿನ ಏನ್ ಮಾಡ್ತಾನಪ್ಪ ಅಂದ್ರ ರಾಣಿಯ ಕೇಳಿದ ಕೆಲವೊಂದು ಪ್ರಶ್ನೆಗಳಿಗೂ ಮಂತ್ರಿನ ಉತ್ತರವನ್ನ ಕೊಡ್ತಾನ. ಹಿಂಗಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ರಾಜ್ಕುಮಾರಿ ಈ ಒಬ್ಬ ಕಾಶ್ಮೀರದ ರಾಜ ಅಂತ ಏನ್ ತಿಳ್ಕೊಂಡಿರ್ತಾಳು ಕುರುಬರ ಪೀಳಿಗೆಯನ್ನ ಅವನನ್ನ ಮದುವೆ ಆಗಾಕ ಒಪ್ಕೋತಾಳು. ಹಂಗ ಇಲ್ಲಿ ಅದ ಸೀನ್ದಾಗನು ಕೂಡ ಇಲ್ಲಿ ಆ ಒಬ್ಬ ಅವನ ಜೋಡ ಮದುವೆನೂ ಆಕೈತಿ ಅನ್ನೋದು ತೋರಿಸ್ತಾರ. ಹಂಗ ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಮದುವೆ ಆಕೈತಿ. ಮದುವೆ ಆಗಿ ಆ ಒಬ್ಬ ಕುರುಬರ ಪೀಳಿ ಒಂದ ಕೋಣೆದಾಗ ಮಕ್ಕೊಂಡಿರ್ತಾನು. ರಾಜಕುಮಾರಿನೂ ಬರ್ತಾಳು. ಇವ್ ಮಕ್ಕೊಂಡಿದ್ ನೋಡಿ ಅವನನ್ನ ಎಬ್ಬಿಸಿ ಕೇಳ್ತಾಳು. ಅವಾಗ ಆ ಒಬ್ಬ ಕುರುಬರ ಪಿಳ್ಳೆಯನ್ನವ ಇದ್ದಂತ ಸತ್ಯವನ್ನ ಎಲ್ಲ ಹೇಳ್ತಾನು. ನಾನು ಯಾವುದೇ ರಾಜಕುಮಾರ ಅಲ್ಲ, ಏನಿಲ್ಲ, ನಾನು ಕುರಿ ಕಾಯ್ಕೊಂಡಿದ್ನಿ, ಮಂತ್ರಿ ತಂದ ಈ ರೀತಿ ನನಗೆ ಮೋಸ ಮಾಡ್ಯಾನು, ನನಗೆ ಗೊತ್ತಿಲ್ಲ, ಆದ್ರೂನು ಇಟ್ಟಾದ್ರೂನು ನಾನು ನಿನ್ ಚಲೋ ನೋಡ್ಕೋತನು, ಹೋಗುನು ಕುರಿ ಕಾಯಕ್ ಹೋಗೋನು ನಡಿಯತ್ತ ಈ ರೀತಿಯಾಗಿ ಹೇಳ್ತಾನು. ಅವಾಗ ಆ ಒಬ್ಬ ಆ ರಾಜಕುಮಾರಿಗೆ ಸ್ವಲ್ಪ ದುಃಖ ಆಕತಿ. ದುಃಖ ಆದ್ರೂ ಅದನ್ನ ತಡ್ಕೊಂಡ ಅವನಿಗೆ ಏನೋ ಒಂದ್ ಮಾಡ್ಬೇಕು, ನನ್ನ ನನಗೆ ತಾಳಿ ಕಟ್ಟ್ಯಾನಂದ್ರ ಇವನ ನನ್ನ ಪತಿ ಅಂತ ಹೇಳಿ ಏನ್ ಮಾಡ್ತಾ ಅಂದ್ರೆ ರಾಜಕುಮಾರಿ ಒಂದ ಕಡೆ ಕರ್ಕೊಂಡು ಹೋಗಾಳು. ಅದೆಲ್ಲಿ ಕರ್ಕೊಂಡು ಹೋಗಾಳಪ್ಪ ಅಂದ್ರ ಒಂದ ಕಾಳಿಯ ಗುಡಿ ಇರ್ತತಿ. ಆ ಗುಡಿ ಹತ್ರ ಇವನನ್ನ ಒಂದು ಗುಪ್ತ ಮಾರ್ಗದ ಮೂಲಕ ಕರ್ಕೊಂಡು ಹೋಗ್ತಾಳು. ಅವಾಗ ರಾಜಕುಮಾರಿ ಆ ಒಬ್ಬ ಕುರುಬರ ಪೀಳಿಗೆ ಏನ್ ಹೇಳ್ತಾಳ ಅಂದ್ರೆ, ನಾ ಹೇಳ್ದಂಗ ನೀ ಕೇಳ್ಬೇಕು ಅಂತ ಹೇಳ್ತಾಳ. ಒಳಗ್ ಹೋಗಿ ಗುಡಿ ಒಳಗ್ ಹೋಗಿ ಬಾಗಲವನ್ನು ಹಾಕೋ, ಆ ದೇವರು ಕಾಳಿ ಕಾಳಿ ಬಂದ ಕೇಳ್ರ ಬಾಗಲ ತೆಗಿಯಾಕ ಹೋಗ್ಬೇಡ ಅಂತ ಹೇಳ್ತಾನು. ನನಗ ಏನ್ ವರ ಬೇಕಂತ ಕೇಳಿದಾಗ ವಿದ್ಯಾ ಬುದ್ಧಿ ಅಟ್ ಕೇಳು, ಅವಾಗ ಕೊಡ್ತಾಳ ಅಂತ ಹೇಳ್ತಾನು. ಅದೇ ರೀತಿ ಆ ಕುರುಬರ ಪಿಳ್ಳೆನು ಒಳಗ್ ಬಾಗಲ ಹಾಕೊಂಡು ಕೂತಾಗ ಕಾಳಿಕಾ ದೇವಿ ಅಲ್ಲಿ ಬರ್ತಾಳು. ಬಂದ ಯಾರು ಬಾಗಲ ತೆಗೀರಿ ಅಂತ ಹೇಳ್ತಾಳು. ಅವಾಗ ಆ ಒಬ್ಬ ಕುರುಬರ ಪಿಳ್ಳೆಯಿಂದ ವಿದ್ಯಾಬುದ್ಧಿ ಕೊಟ್ರ ಅಷ್ಟ ಬಾಗಲ ತೆಗಿತನಂತ ಈ ರೀತಿ ಹೇಳ್ತಾಳೆ. ಕಾಳಿಕಾ ದೇವಿನೂ ಅವನ ಅವನ ನಾಲಿಗೆ ಮೇಲೆ ಓಂ ಅಂತ ಬರ್ದ ಅವಂಗ ಇರುವಂತ ಎಲ್ಲಾ ಪಾಂಡಿತ್ಯವನ್ನ ಧಾರೆ ಎರೆದು ಕೊಡ್ತಾಳ್ರಿ ಆ ಒಂದ್ ಕಾಳಿಕಾ ದೇವಿ. ಇಷ್ಟ ಆದ ಬಳಿಕ ಅವನಿಗೆ ಏನೋ ಒಂದು ಸಂಚಾರ ಆಗಿ ಅಲ್ಲಿದ ಹಿಂದಿನ ಕೆಲವು ಮದುವೆ ಆಗಿದ್ದನ್ನ ಮರೆತ ಅಲ್ಲಿಂದ ಹೋಗಿಬಿಟ್ಟಿರ್ತಾನ ಆ ಒಬ್ಬ ಕುರುಬರ ಪಿಳ್ಳೆ ಅಂತವ. ಈಗ ಈ ಕಡೆ ರಾಜ್ಕುಮಾರಿಗೆ ಎಚ್ಚರಾಕತಿ. ಎಚ್ಚರಾಗಿ ನೋಡ್ತಾಳು, ಇಲ್ಲಿ ಎಲ್ಲೂ ಕಾಣಂಗಿಲ್ಲ. ಅವಾಗ ಎಲ್ಲಿ ಹೋದ ಹುಡುಕ್ಯಾಡೋ ಸಲುವಾಗಿ ಮತ್ತ ಆ ರಾಜಕುಮಾರ ಅಂದ್ರೆ ರಾಜನ ಒಂದ ತಂದೆಯ ಆಶೀರ್ವಾದವನ್ನು ಪಡೆದು ಅವ ಎಲ್ಲದಾನೋ ಹುಡುಕ್ಯಾಡ್ಕೊಂಡು ನಾ ಹೊಕ್ಕನು ಅಂತ ಹೇಳಿ ಅಲ್ಲಿದಿಂದ ರಾಜಕುಮಾರಿನೂ ಕೂಡ ಆ ಒಬ್ಬ ಈ ತನ್ನ ಗಂಡನ ತನ್ನ ಪತಿಯನ್ನು ಹುಡುಕಾಡ್ಲಕ್ಕ ಹೋಗಿಬಿಡ್ತಾಳೆ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ ಧಾರಾನಗರವನ್ನು ತೋರಿಸ್ತಾರ. ಇಲ್ಲಿ ಈ ಧಾರಾನಗರದ ರಾಜನಾಗಿ ಭೋಜರಾಜ ಅಂತ ಇರ್ತಾನು. ಇಲ್ಲಿ ಇವನ ಆಸ್ಥಾನದಾಗ ಅನೇಕ ಕವಿಗಳು ಪಂಡಿತರು ಇರ್ತಾರೆ. ಒಂದು ಸಭಾ ನಡೆಯುವಾಗ ಇಲ್ಲಿ ಆ ಕುರುಬರ ಪೀಳಿ ಅಂದ್ರೆ ಈಗ ವರ ಪಡೆದ ಒಬ್ಬ ಒಳ್ಳೆಯ ಬುದ್ಧಿವ ಬುದ್ಧಿವಂತ ವ್ಯಕ್ತಿಯಾಗಿರ್ತಾನ್ರಿ ಈ ಒಬ್ಬ ಕುರುಬರ ಪೀಳಿ ಅನ್ನವ. ಈಗ ಇವಂಗ ಕಾಳಿದಾಸ ಅಂತ ಹೇಳಿ ಹೆಸರನ್ನಿಟ್ಟ ಕರಿತಿರ್ತಾರ. ಈಗ ಈ ಒಂದು ರಾಜ್ಯಕ್ಕೆ ಬಂದ ಬಳಿಕ ಅದ ಒಂದು ಅರಮನೆಯಾಗ ಭೋಜರಾಜ ಏನಂತಾನಂದ್ರ, ನಾ ನೀ ಎಲ್ಲೇ ಇದ್ ಇದ್ ಬಿಡು ಅಂತ ಹೇಳಿ ಆ ಒಬ್ಬ ಕಾಳಿದಾಸಗೆ ಹೇಳ್ತಾನು. ಹಂಗ ಅದೇ ರೀತಿಯಾಗಿ ಅದ ಒಂದು ಅರಮನೆ ಒಳಗ ಈಗ ಆ ಒಬ್ಬ ತನ್ನ ಇರುವಿಕೆಯನ್ನು ತೋರ್ಸಕತ್ತಾನ್ರಿ ಈ ಒಬ್ಬ ಕಾಳಿದಾಸ. ಭೋಜರಾಜ ಇದ್ದವ ಕಾಳಿದಾಸಗ ಅತಿ ಹೆಚ್ಚಿನ ಒಲವನ್ನ ತೋರಿಸ್ತಿರ್ತಾನ. ಅದ ಅಲ್ಲಿದ್ದ ಕೆಲವು ವ್ಯಕ್ತಿಗಳಿಗೆ ಆಗಿ ಬರುದಿಲ್ಲ. ಕೆಲವು ಪಂಡಿತರು ಇರ್ತಾರೋ ಅವ್ರಿಗೆ ಈ ಒಂದ ಎಲ್ಲಿಂದೋ ಬಂದ ನಾವು ಎಷ್ಟು ವರ್ಷ ಆದ್ರೂ ಇಲ್ಲೇ ಇದ್ರು ನಮಗ ಆ ಒಂದು ಸ್ಥಾನ ಸಿಕ್ಕಿಲ್ಲ, ಮೊನ್ನೆ ನಿನ್ನೆ ಬಂದಿರುವಂತ ಈ ಒಬ್ಬ ಕಾಳಿದಾಸಗ ಆ ಸ್ಥಾನ ಸಿಗಾಕತ್ತತಿ ಅಂತ ಎಲ್ಲರಿಗೂ ಕೂಡ ಕೆಲವು ಜನಕ್ಕೆ ಆಗಿ ಬರುದಿಲ್ಲ. ಈಗ ಏನ್ ಮಾಡ್ತಾನಪ್ಪ ಅಂದ್ರ ಒಬ್ಬ ಮಹಾಕವಿ ರಾಕ್ಷಸ ಅಂತ ಹೇಳಿ ಒಬ್ಬ ಗುರು ಇರ್ತಾನ. ಅವನನ್ನ ಈಗ ಆ ಸ್ಥಾನ ಕರ್ಕೊಂಡ್ ಬರ್ತಾನ. ಕರ್ಕೊಂಡ್ ಬಂದ ಈ ಒಂದ ಒಂದು ಪ್ರಶ್ನೆಯನ್ನ ಕೇಳ್ತನು ಅಂತ ಹೇಳ್ತಾನು. ಹಂಗ ಕೇಳಂದ ಬಳಿಕ ಕುಂತಿ ಸುತೋಹೋ ರಾವಣ ಕುಂಭಕರ್ಣ ಅಂತ ಹೇಳಿ ಒಂದು ಪ್ರಶ್ನೆಯನ್ನ ಕೇಳ್ತಾನು. ಈ ಪ್ರಶ್ನೆಗೆ ಯಾರು ಕೂಡ ಅಲ್ಲಿ ಉತ್ತರವನ್ನ ಕೊಡಕ್ಕಾಗುದಿಲ್ಲ. ಅವಾಗ ಈ ಒಬ್ಬ ಕಾಳಿದಾಸ ಬಂದ ಆ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡ್ತಾನ. ಈ ಒಂದು ಪ್ರಶ್ನೆಯನ್ನ ಆ ಒಬ್ಬ ಶಿಷ್ಯ ಇರ್ತಾನೋ ಅವನಿಂದಲೇ ಉತ್ತರವನ್ನ ಕೊಡಾಕ್ ಹಚ್ತಾನು. ಇಲ್ಲಿಗೆ ಮಹಾಕವಿ ರಾಕ್ಷಸನು ಕೂಡ ಆ ಒಬ್ಬ ಕಾಳಿದಾಸಗ ಶಿಷ್ಯ ಶಿಷ್ಯನ ರೀತಿಯಾಗಿ ಆಕಾನು ಅನ್ನೋದು ತೋರಿಸ್ತಾನೆ. ಇದರಿಂದ ಮತ್ತಷ್ಟು ಆ ಒಬ್ಬ ಕಾಳಿದಾಸನ ಒಂದು ಘನ ಘನತೆಯೇ ಹೆಚ್ಚಾಕತಿ ಅನ್ನೋದು ಇಲ್ಲಿ ನಮ್ಗೆ ಮಾತು. ಮುಂದಿನ ಸೀನ್ದಾಗ ಏನಾಕಿರ್ತೈತಿ, ದಿನಕ್ಕೆ ದಿನಕ್ಕೆ ಇವರ ಸ್ನೇಹ ಹೆಚ್ಚಾಕಿರ್ತೈತಿ. ಅವಾಗ ಇಲ್ಲಿ ಮತ್ತೊಂದು ಏನಾಕೈತಿಪ್ಪ ಅಂದ್ರೆ, ಹಿಂಗ ಒಂದ್ ರಾತ್ರಿ ಹಂಗ ಭೋಜರಾಜ ಮತ್ತು ಕಾಳಿದಾಸ ಇಬ್ಬರು ಸೇರಿ ಒಂದ್ ಅರಮನೆ ಒಳಗ ನಿಂತಿರ್ತಾರೋ. ಅವಾಗ ಅಲ್ಲಿಂದ ಈ ಅರಮನೆಯ ಬೀದಿಯ ಒಳಗ ಒಂದ ನೆದರ್ ಬೀಳ್ತೈತಿ. ಅಲ್ಲಿ ಒಬ್ಬಕ್ಕಿ ವೇಶ್ಯೆ ರಾತ್ರಿ ಯಾರೇ ಸಿಗ್ತಾರ ಅಂತ ಹೇಳಿ ಈ ರೀತಿಯಾಗಿ ನಡ್ಕೊಂಡ್ ಬರ್ತಿರ್ತಾಳ. ಅವಾಗ ಕುದುರೆ ಮೇಲೆ ಒಬ್ಬರು ಬರ್ತಾರ. ಒಬ್ಬರು ಬಂದ ಬಳಿಕ ರಾಜ ಏನ್ ಅಂತಾನೋ ಆ ಒಬ್ಬ ಪುರುಷ ಅದ ಅಂತಾನು. ಅವಾಗ ಈ ಕಾಳಿದಾಸ ಏನ್ ಹೇಳ್ತಾನಪ್ಪ ಅಂದ್ರೆ, ಪುರುಷ ಅಲ್ಲ ಪುರುಷ ರೂಪದಾಗಿರುವಂತ ಒಬ್ಬ ಮಹಿಳೆ ಅದಾಳು ಅಂತ ಹೇಳ್ತಾನ. ಅಷ್ಟ್ರೊಳಗ ಹಿಂಗ ಆ ವೇಷ ಇದ್ದಕ್ಕಿ ನನ್ನ ಮನಿಗ್ ಬಾ ಅಂತ ಹೇಳಿ ಆ ಒಬ್ಬ ವಿದ್ಯಾಧರೆಯನ್ನ ಕರ್ಕೊಂಡು ಹೋಗುವಾಗ ವಿದ್ಯಾಧರೆನೂ ಒಬ್ಬ ಹೆಣ್ಮಗಳ ಅನ್ನೋದ ಆ ಒಬ್ಬ ಕಲಾಧರೆ ಅನ್ನುವಂಥ ವೇಷದ ವೇಷಗೆ ಗೊತ್ತಾಕತ್ರಿ. ಹಂಗ ಇಷ್ಟು ಎದಕ್ಕೆ ಹಿಂಗ ವೇಷದಾಗ ತಿರ್ಗಾಡಕತ್ತದ ಅಂತ ಹೇಳಿ ಕಲಾಧರೆ ಇದ್ದಕ್ಕೆ ವಿದ್ಯಾಧರೆನ ಕೇಳ್ತಾಳು. ಅವಾಗ ವಿದ್ಯಾಧರೆ ಹೇಳ್ತಾಳು, ನಾನು ಒಬ್ಬ ಒಬ್ಬನನ್ನು ಹುಡುಕಾಡುವ ಸಲುವಾಗಿ ಈ ರೀತಿ ಮಾಸಿ ಮಾರು ವೇಷದಾಗ ಬಂದನು. ಅದಕ್ಕೆ ಕಲಾಧರೆ ಇದ್ದಕ್ಕೆ ಏನ್ ಹೇಳ್ತಾಳ ಅಂದ್ರೆ, ನನ್ನ ಮನೆ ಒಳಗೆ ಇರು, ಎಷ್ಟು ದಿನ ಆಕತಿ ಅಷ್ಟು ದಿನ ಇರತ್ತೆ ಹೇಳಿ ಅಲ್ಲಿಂದ ಕರ್ಕೊಂಡ ಆ ಒಬ್ಬ ವೇಷ ಮನೆಗೆ ಆ ವಿದ್ಯಾಧರನ ಕರ್ಕೊಂಡು ಹೋಗಿಬಿಡ್ತಾಳ. ಸಂದರ್ಭ ಅಥವಾ ಈ ಸಿಚುವೇಶನ್ ಎಲ್ಲ ಕೂಡಿ ಆ ಭೋಜರಾಜ ಮತ್ತು ಈ ಕಡೆ ಕಾಳಿದಾಸ ಇಬ್ಬರು ಕೂಡ ನೋಡ್ತಿರ್ತಾರೆ. ಮುಂದಿನ ಸೀನ್ದಾಗ ಏನ್ ತೋರಿಸ್ತಾರಪ್ಪ ಅಂದ್ರೆ, ರಾಜ ಬೀದಿಯೊಳಗೆ ನೋಡ್ಕೊಂಡು ಹೋಗಿರ್ತಾನ್ರಿ ಕಾಳಿದಾಸ. ಈಗ ಆ ಒಬ್ಬ ವೇಶ್ಯೆ ಏನ್ ಕಾಣ್ತಾಳು, ಆ ಕಾಣಿ ಅವಳ ಬೆನ್ನ ಹತ್ತಿನ ಹೋಗ್ತಾಳು. ಯಾಕಂದ್ರ ಆ ಒಬ್ಬ ನೋಡಿರ್ತಾನ್ರಲ್ಲ ಆ ವಿದ್ಯಾಧರಿನ ರಾತ್ರಿ ಆ ಅವಳನ್ನ ಭೇಟಿಯಾಗೋ ಸಲುವಾಗಿನ ಈಗ ಹೋಗಿರ್ತಾಳು. ಹೋಗಿ ಕಾಳಿದಾಸ ಮನೆಗೆ ಹೋಗ್ತಾನು. ಮನೆಗೆ ಹೋಗಿ ಆ ಕಲಾಧರಿ ಇದ್ದಕ್ಕೆ ಕರ್ ಒಳಗ್ ಬಾ ಅಂತ ಹೇಳಿ ಕುಂಡಿಸ್ತಾಳು. ಕುಂಡಿಸಿ ನನಗ ಆ ಮಾನ್ಯ ನಿನ್ ರಾತ್ರಿ ಭೇಟಿಯಾಗಿದ್ದ ಹೆಣ್ಮಗಳು ನನಗಿದ್ರ ತೋರ್ಸು ಅಂತ ಹೇಳ್ತಾನು. ಅವಾಗ ಕಲಾಧರಿ ಇದ್ದಕ್ಕಿ ಈ ವಿದ್ಯಾಧರಿ ಮುಂದೆ ಹೋಗಿ ಈ ರೀತಿಯಾಗಿ ನಿನ್ನ ಕೇಳಾಕತ್ತಾರೋ ಅಂತ ಹೇಳ್ತಾನು. ಹೆಂಗಾರೆ ಮಾಡಿ ನನ್ನ ರಾಜ, ಯಾಕಂದ್ರೆ ರಾಜರವರು, ಹೆಂಗಾರೆ ಮಾಡಿ ಅದು ಇದರಿಂದ ಪಾಡು ಮಾಡು ಅಂತ ಹೇಳ್ತಾಳು. ಆವಾಗ ವಿದ್ಯಾಧರಿ ಇದ್ದಕ್ಕಿ ಕೈಯ ಒಳಗೆ ಒಂದು ಚಾಕುವನ್ನು ತಗೊಂಡ ಅವನು ಏನ್ರೆ ಅಕಸ್ಮಾತ್ ನನಗೆ ಏನಾರೇ ಮಾಡ್ಲಾಕ್ ಬಂದಂದ್ರ ಅವನನ್ನ ಕೊಲ್ಬೇಕು ಅವನ ಲೆಕ್ಕಲ್ಲೇ ಚಾಕು ತಗೊಂಡ ಬರ್ತಾರು. ಬಂದ ನೋಡಿದ್ರೊಳಗಾಗಿನ ಆ ವಿದ್ಯಾಧರಿಗೆ ಗೊತ್ತಾಕೈತ್ರಿ, ಇವನ ಆ ಕುರುಬರ ಪೀಳಿ ಕುರಿಕಾಯಿವ ನನ್ನ ಗಂಡನ ಅಂತ ಹೇಳಿ ಗೊತ್ತಾಕೈತಿ. ಆದ್ರೆ ಇಲ್ಲಿ ಕಾಳಿದಾಸಗ ಆ ಹಿಂದಿಂದ ಏನೂ ನೆನಪಿರಂಗಿಲ್ಲ, ನೆನಪಿರಲ್ದಕ್ಕಾಗಿ ಗೊತ್ತಾಗೋದಿಲ್ಲ. ಆದ್ರೂ ಕಾಳಿದಾಸ ಇದ್ದಾವ ಈ ವಿದ್ಯಾಧರಿ ಮ್ಯಾಗ ಮನಸ್ಸು ಮಾಡಿರ್ತಾನ. ವಿದ್ಯಾಧರಿಗೆ ಗೊತ್ತಿರ್ತತಿ ಇವ ನನ್ನ ಗಂಡ ನನ್ನ ಪತಿ ಅನ್ನೋದು. ಹಾಗಾಗಿ ಇನ್ ಮ್ಯಾಗತ ಕಾಳಿದಾಸ ಅಂದವ ಸರಾಗವಾಗಿ ಈ ಒಂದು ವೇಶ್ಯ ಮನೆಗೆ ಬರಕತ್ತಾನೋ ತೋರಿಸ್ತಾರ. ಆ ಎದ್ರ ಸಲುವಾಗಿ ಅಂದ್ರೆ ವಿದ್ಯಾಧರಿ ಸಲುವಾಗಿ ಬರ್ತಿರ್ತಾನೋ ಅನ್ನೋದು ಇಲ್ಲಿ ತೋರಿಸ್ತಾರೆ. ಆ ವಿದ್ಯಾಧರಿಗೆ ಸ್ವಲ್ಪ ದುಃಖ ಏನಾಕೈತಿ, ಸ್ವಲ್ಪ ದುಃಖ ಆಕೈತಿ. ಏನಂದ್ರೆ ನಾನು ನನ್ನ ಪತಿ ನನ್ನ ಪರಿಚಯ ಹಿಡಿಲಿಲ್ಲ, ಕೂನ ಹಿಡಿಲಿಲ್ಲ ಅಂತ ಅನ್ನೋದು ಸ್ವಲ್ಪ ದುಃಖ ಆಕೈತ್ರಿ ಆ ವಿದ್ಯಾಧರಿಗೆ. ಹಂಗ ಈ ಒಂದು ಸಿನಿಮಾದೊಳಗ ಇಲ್ಲಿ ಒಂದು ಶಾಕುಂತಲೆ ಕಥೆಯನ್ನ ಕೂಡ ಅಂದ್ರೆ ಕಾಳಿದಾಸನ ಬರ್ತಿದ್ದ ಅವನು ಕಾಳಿದಾಸನ ಈ ಒಂದು ನಾಟಕವನ್ನ ಹೇಳ್ತಾನೋ ಅನ್ನೋ ಅನ್ನೋ ಒಂದು ಪ್ರಸಂಗವನ್ನ ಕಾಳಿದಾಸನ ತೋರಿಸ್ತಾರ. ಒಂದು ಶಾಕುಂತಲೆಯ ನಾಟಕವನ್ನ ಏನ್ ಹೇಳಿರ್ತಾನೋ ಈಗ ಆ ರಾಜ ಒಬ್ಬ ಖುಷಿಯಾಗಿ ಇವನಿಗೆ ಕನಕಾಭಿಷೇಕವನ್ನ ಮಾಡತ್ ಹೇಳ್ತಾನ. ಇಲ್ಲಿ ಕನಕಾಭಿಷೇಕ ಆ ಒಬ್ಬ ಕವಿರತ್ನ ಅಂದ್ರೆ ಕಾಳಿದಾಸಗ ಆಕೈತ್ರಿ. ಯಾಕಂದ್ರೆ ಈ ಶಾಕುಂತಲೆ ಅನ್ನುವಂಥ ನಾಟಕವನ್ನ ಈಗ ತೋರಿಸಿದ್ದಕ್ಕೆ ಭೋಜರಾಜ ಇದ್ದವ ಕಾಳಿದಾಸಗ ಕನಕಾಭಿಷೇಕ ಮಾಡತ್ತ ಹೇಳಿರ್ತಾನ. ಕನಕಾಭಿಷೇಕ ಮುಗಿದ ಬಳಿಕ ಇಲ್ಲಿ ಏನಾಕೈತಿ ಅಂದ್ರೆ ಭೋಜರಾಜ ಮತ್ತು ಈ ಕಾಳಿದಾಸ ಇಬ್ರು ಸೇರಿ ಹೋಗುವಾಗ ಅವಾಗ ಏನ್ ಹೇಳ್ತಾನಂದ್ರೆ ಭೋಜರಾಜ, ನಿನ್ನ ಬಾಯಿಂದ ನನ್ನ ಚರ್ಮ ಶ್ಲೋಕವನ್ನ ಕೇಳಬೇಕು ಅಂತ ಆಸೆಯನ್ನ ವ್ಯಕ್ತಪಡಿಸ್ತಾನ. ಕಾಳಿದಾಸ ಏನ್ ಹೇಳ್ತಾನಂದ್ರೆ, ಈ ಚರ್ಮ ಶ್ಲೋಕ ಯಾರೇ ಸತ್ ಬಳಕ ಹೇಳೋದಿರ್ತೈತಿ, ಈಗ ಜೀವಂತ ಇರುವಾಗ ಹೇಳ್ರ ಅವ್ರು ಸಾಯ್ತಾರೋ ಅಂತ ಹೇಳ್ತಾನ. ಅಲ್ಲಿಗೆ ಸ್ವಲ್ಪ ವಾಗ್ವಾದ ಈ ಇಬ್ಬರ ಮಧ್ಯೆ ನಡಿತೈತಿ. ಆದ್ರೂ ಲಾಸ್ಟಿಗೆ ಭೋಜರಾಜ ತನ್ನ ಸೋಲನ್ನ ಒಪ್ಕೊಂಡ, ನಾ ಹೇಳೋದಿಲ್ಲ ಅಂತ ಹೇಳಿ ಹೇಳಿದ ಬಳಿಕ ತನ್ನ ಸೋಲನ್ನ ಭೋಜರಾಜ ಒಪ್ಕೋತಾನ. ಈ ಕಡೆ ಕನಕಾಭಿಷೇಕ ಆದ ಬಳಿಕ ಆಸ್ಥಾನದ ಕವಿಗಳೆಲ್ಲ ಸೇರಿ ಸ್ವಲ್ಪ ಸಿಟ್ಟಾಗಿರ್ತಾರ. ಯಾಕಂದ್ರೆ ಇಷ್ಟು ವರ್ಷ ನಾವಿದ್ರು ನಮಗ ಈ ಒಂದು ಅವಕಾಶ ಸಿಕ್ಕಿಲ್ಲ, ಈಗ ಈ ಕಾಳಿದಾಸ ನಿನ್ನೆ ಮೊನ್ನೆ ಬಂದ ಈ ಒಂದು ಅವಕಾಶ ಸಿಗತತಿ, ರಾಜರಿಗೂ ಬುದ್ಧಿಲ್ಲ ಅನ್ನೋ ಲೆಕ್ಕಲೆ ಒಂದ್ ಸ್ವಲ್ಪ ಮಾತಾಡ್ತಾರ. ಮಾತಾಡಿ ಹೆಂಗಾರೆ ಮಾಡಿ ರಾಜ ಮತ್ತ ಈ ಕಾಳಿದಾಸನ ಮಧ್ಯೆ ಭಿನ್ನಾಭಿಪ್ರಾಯ ತರ್ಬೇಕಂತ ಹೇಳಿ ಈಗ ಒಂದು ಉಪಾಯವನ್ನ ಅಂದ್ರ ಇರುವಂತ ಸತ್ಯವನ್ನ ಹೇಳ್ತಾರ. ರಾಜನ ಮುಂದ ಬಂದ ಈಗ ನಿಮ್ಮ ಗೆಳೆಯ ಆದಂತ ಏನ್ ಮಾಡತ್ತಾನಪ್ಪ ಅಂದ್ರ ವೇಶ್ಯೆಯ ಮನೆಗೆ ದಿವಸ ಹೋಗಾಕತ್ತಾನ. ಅದರಿಂದ ನಿಮ್ಗ ತೊಂದರೆ ಅಂದ್ರ ಅಪಮಾನ ಆಕತಿ, ಯಾಕಂದ್ರೆ ನೀವು ರಾಜರು, ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿ ಈ ಒಂದು ವಿಚಾರವನ್ನ ಈಗ ರಾಜನ ಮುಂದೆ ಹೇಳ್ತಾರ. ಅದಕ್ಕೆ ರಾಜನು ಕೂಡ ಆ ಒಂದು ಮಾತಿಗೆ ತಲೆದೂಗಿ ಕಾಳಿದಾಸನನ್ನ ಕರ್ಕೊಂಡು ಬರೋಗಂತ ಹೇಳಿ ಸೇವಕರನ್ನ ಕಳಿಸ್ತಾನ. ಹೋಗಿ ಸೇವಕರು ಆ ರತ್ನ ಕಲೆ ವೇಶ್ಯೆ ಮನೆಗೆ ಹೋಗಿ ಆ ಒಬ್ಬ ಕಾಳಿದಾಸನನ್ನ ಕರ್ಕೊಂಡು ಬರ್ತಾರ. ಬಂದ ರಾಜನಿಗೂ ಮತ್ತ ಕಾಳಿದಾಸನಿಗೂ ಇಲ್ಲಿ ವಾಗ್ವಾದ ನಡಿತೈತಿ. ನಡೆದಾಗ ಇನ್ನು ಮ್ಯಾಗ ನೀ ಈ ರೀತಿ ಮಾತಾಡಕತ್ತಂದ್ರ ನಿನ್ನ ಸ್ನೇಹ ನನಗೆ ಕೊಳೆಮಿಲ್ಲ, ಅದ್ರ ಸಲುವಾಗಿ ನನ್ನ ಆಸ್ಥಾನವನ್ನ ನಮ್ಮ ರಾಜ್ಯವನ್ನ ಬಿಟ್ಟು ಇಲ್ಲಿಂದ ಹೋಗಿ ಬಿಡು ಅಂತ ಹೇಳಿ ಆ ಒಬ್ಬ ಕಾಳಿದಾಸಿಗೆ ಭೋಜರಾಜ ಹೇಳ್ತಾನ. ಎಷ್ಟೋ ತ- ಪರಿಪರಿಯಾಗಿ ಬೀಳಾಕ ನೋಡ್ತಾನ್ರಿ ಕಾಳಿದಾಸ. ಆದ್ರೂ ಕಲ್ಲು ಮನಸ್ಸು ಮಾಡ್ಕೊಂಡಿದ್ದ ಕಾ ಭೋಜರಾಜ ಅವನನ್ನ ಹೋಗಿ ಬಿಡ ಅಂತಾನು. ಅಲ್ಲಿಂದ ಆ ಒಬ್ಬ ಕಾಳಿದಾಸ ಇದ್ದವ ಹೋಗಿ ಬಿಡ್ತಾನ್ರಿ ರಾಜ್ಯವನ್ನ ಬಿಟ್ಟ ಅಂತ ಹೇಳಿ ತೋರ್ಸ. ಈ ಒಂದ್ ಕಾಳಿದಾಸಗ ರಾಜ್ಯವನ್ನ ಬಿಟ್ಟು ಹೋಗತ್ ಹೇಳ್ಯಾರ ಅಂತ ಹೇಳಿ ವೇಶ್ಯೆ ಕಲಾಧರಿ ಗೊತ್ತಾಕತಿ. ಕಲಾಧರಿ ಇದ್ದಕ್ಕೆ ವಿದ್ಯಾಧರಿ ಮುಂದೆ ಹೇಳ್ತಾರ. ಅವಾಗ ಏನೋ ಒಂದು ತಪ್ಪಾಗಿ ಆಗಿದೆ ಅಂತ ಹೇಳೋದು ಆ ಒಬ್ಬ ವಿದ್ಯಾಧರಿ ಇದ್ದಕ್ಕೆ ಏನ್ ಮಾಡ್ತಾನ ಅಂದ್ರೆ ಓಡಿ ರಾಜನ್ ಭೋಜರಾಜನ್ ತಕ ಹೋಗ್ತಾಳ. ಹೋಗಿ ಭೋಜರಾಜ ಇಲ್ಲಿ ಏನ್ ಹೇಳ್ತಾನಪ್ಪ ಅಂದ್ರೆ, ನೀವು ಒಬ್ಬ ವೇಶ್ಯೆ ಇದಿ, ನಿನ್ನ ಸಂಚಾರ ಅವ ಮಾಡ್ಯಾನಂದ್ರ ಅವ ರಾಜಮನೆತನಕ್ಕೆ ಸೇರಿದವ ಆಗರಾಕ್ ಆಗಿರ್ಲಾಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಈ ರೀತಿಯಾಗಿ ಮಾತಾಡ್ತಾನ. ಅಂದ್ರೆ ರಾಜನ ಒಬ್ಬ ಗೆಳೆತನವನ್ನ ಬಯಸಾಕ ಅರ್ಹನಲ್ಲ ಅವ ಅಂತ ಈಗ ಆ ಒಬ್ಬ ಭೋಜರಾಜನ ವಾಗ್ವಾದ ಆಗಿರ್ತತಿ. ಈಗ ಆ ಒಬ್ಬ ವಿದ್ಯಾಧರ ಇದ್ದಕ್ಕೆ ಇರುವಂತಹ ವಿಷಯವನ್ನ ಹೇಳ್ತಾಳು. ಯಾಕಂದ್ರೆ ನಾ ವೇಶ್ಯ ಅಲ್ಲ, ನಾನು ಸುಬಾಹು ರಾಜನ ಮಗಳು ವಿದ್ಯಾಧರಿ ಅಂತ ಹೇಳ್ತಾನು. ಅವಾಗ ಈ ವಿಚಾರವನ್ನ ತಿಳಿದಿರ್ತಕ್ಕಂತ ಒಬ್ಬ ಈ ಭೋಜರಾಜ ಒಪ್ಕೋತಾನು. ಅಂದ್ರೆ ಈ ನಡೆದಿರ್ತಕ್ಕಂಥ ವಿಷಯವನ್ನೆಲ್ಲ ಮಂತ್ರಿ ಯಾವ ರೀತಿ ಮೋಸ ಮಾಡಿದ, ಇವ್ ಯಾವ ರೀತಿ ಕುರಿ ಕಾಯ್ತಿದ್ದ, ಕಾಳಿಯ ವರದಿಂದ ಯಾವ ಇವಂಗ ಬುದ್ಧಿ ಸಿಕ್ತು ಅಂತ ಹೇಳಿ ಎಲ್ಲ ವಿಷಯವನ್ನ ಹೇಳ್ತಾನ. ಆದ್ರೆ ಎಲ್ಲೂ ಕೂಡ ಈ ಒಬ್ಬ ಕಾಳಿದಾಸನ ಸುಳಿವು ಸಿಗು ಸಿಗುದಿಲ್ಲ. ಹಂಗಾಗಿ ಅಲ್ಲೇ ಅದ ಒಂದು ಅರಮನೆ ಒಳಗೆ ಇಷ್ಟ ಇರ್ತೈತಿ. ಇನ್ನು ಮುಂದಿನ ಸೀನ್ದಾಗ ಏನ್ ತೋರ್ಸ್ತಾರಪ್ಪ ಅಂದ್ರೆ, ಇಷ್ಟೆಲ್ಲ ಸಂದರ್ಭ ನಡೆಯುವಾಗನ ಆಸ್ಥಾನಕ್ಕೆ ಡಿಮ್ ಡಿಮ ಕವಿ ಬರ್ತಾನು. ಬಂದ ಒಂದು ಪ್ರಶ್ನೆಯನ್ನ ಕೇಳ್ತಾನು ಆಸ್ಥಾನಕ್ಕೆ, ಕಮಲೇ ಕಮಲೋತ್ಪತ್ತಿ ಅಂತ ಹೇಳಿ. ಈ ಒಂದ ಪ್ರಶ್ನೆಗೆ ಯಾರು ಉತ್ತರ ಕೊಡ್ತೀರೋ ಹೇಳ್ರಿ ಅಂತ ಹೇಳ್ತಾನ.
ಅವಾಗ ಅಲ್ಲೇ ಇರುವಂತ ಎಲ್ಲಾ ಆಸ್ಥಾನದ ಕವಿಗಳು ನಮ್ ಅವ್ರ ಕಡೆ ಉತ್ತರ ಕೊಡೋನ್ನ ಕೊಡಕ್ಕಾಗೋದಿಲ್ಲ. ಈಗ ಡ ರಾಜ ಒಂದು ಡಂಗುರ ಏನ್ ಸಾರ್ತಾನಪ್ಪ ಅಂದ್ರೆ, ಈ ಒಂದು ಯಾರಿಗೆ ಅಂದ್ರೆ ಈ ಒಂದು ಪ್ರಶ್ನೆಯನ್ನ ಯಾರು ಬಿಡಿಸ್ತೀರೋ ಅವರು ನನ್ನ ಅರ್ಧ ರಾಜ್ಯವನ್ನು ನಿಮಗೆ ಕೊಡ್ತಾನೆ ಅಂತ ಹೇಳಿ ಡಂಗುರ ಸಾರ್ತಾನ. ಈ ಒಂದು ಡಂಗುರ ಇದ್ದಿದ್ದು ಸಹಿತ ಹೋಗಿ ಆ ವೇಷ ಇದ್ದ ಕಲಾಧರೆ ಇದ್ದಕ್ಕೆ ಆ ಒಂದು ಸು ಏನೋ ಇರ್ಬೇಕಂತ ಹೇಳಿ ನೋಡಾಕ್ ತಗೊಂಡ್ ಬರ್ತಾಳ್ರಿ ಆ ಒಂದು ಪ್ರಶ್ನೆಯನ್ನ. ಹಿಂಗ ಪ್ರಶ್ನೆಯನ್ನ ನೋಡ್ಕೋತ ಕೂತಾಗ ಸಡನ್ ಆಗಿ ಅಲ್ಲಿ ಬರುವಂತವನ್ ಯಾರಪ್ಪ ಅಂದ್ರೆ ಕಾಳಿದಾಸ. ಕಾಳಿದಾಸ ಈ ಮನಿಗೆ ಬಂದ ಬಳಕ ಏನ್ ಕೇಳ್ತಾನೋ, ಇಲ್ಲಿ ವಿದ್ಯಾಧರೆ ಎಲ್ಲಿದಾಳೋ ಅಂತ ಕೇಳ್ತಾನೋ. ಅವಾಗ ವಿದ್ಯಾಧರೆ ಏನಾತೇನೋ ಆಕಿ ಒಟ್ಟು ಇಲ್ಲಿದ್ದು ಓಡ್ ಹೋಗ್ಯಾಳೋ ಅಂತ ಹೇಳ್ತಾನ. ಏನೋ ಒಂದ್ ಅನ್ಕೋತ ಹುಚ್ಚಿತರ ಆಗಿ ಇಲ್ಲಿದ್ದ ಮನಿ ಬಿಟ್ಟ ಓಡಿ ಹೋಗ್ಯಾಳೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನ. ಇನ್ನ ಕಾಳಿದಾಸ ಅಲ್ಲಿಂದ ಹೋಗುವಾಗ ಆ ಕಲಾಧರೆ ಇದ್ದಕ್ಕೆ ಏನ್ ಮಾಡ್ತಾಳಪ್ಪ ಅಂದ್ರೆ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡತ್ ಹೇಳ್ತಾಳು. ಅವಾಗ ಕಾಳಿದಾಸ ಇವಂಗ ಯಾವುದೇ ರೀತಿಯಾಗಿ ಕಠಿಣವಾದ ಈ ಪ್ರಶ್ನೆ ಆಗಿರಂಗಿಲ್ಲ, ಸರಾಗವಾಗಿ ಉತ್ತರವನ್ನ ಕೊಡ್ತಾನು. ಸರಾಗವಾಗಿ ಉತ್ತರವನ್ನ ಕೊಟ್ಟ ಬಳಿಕ ಇನ್ನ ಸ್ವಲ್ಪ ಹಾಲ್ರಿ ತಂದು ಕೊಡ್ತಾನು ಕುಡಿಯಾಕತ್ರಿ ಅಂತ ಹೇಳಿ ಒಳಗೆ ಹೋಗ್ತಾಳು. ಅವಾಗ ಅರ್ಧ ರಾಜ್ಯದ ಆಸೆ ಸಲುವಾಗಿ ಏನ್ ಮಾಡ್ತಾಳಪ್ಪ ಅಂದ್ರೆ ನನಗಷ್ಟೇ ಈ ಅರ್ಧ ರಾಜ್ಯ ಸಿಗ್ಬೇಕಂತ ಹೇಳಿ ಆ ಒಂದು ಹಾಲೊಳಗೆ ಸ್ವಲ್ಪ ವಿಷವನ್ನ ಬೆರೆಸಿ ಕಾಳಿದಾಸ ಕೊಡ್ತಾಳು. ಕಾಳಿದಾಸ ಅದನ್ನು ಕುಡ್ದ ಅಲ್ಲೇ ಒಂದು ಮರಣ ಒಪ್ಪುವ ರೀತಿಯಾಗಿ ಅಂದ್ರೆ ಸಾಯ್ತಾನೋ ಅನ್ನುವಂಗ ಸ್ವಲ್ಪ ತೋರಿಸ್ತಾರ. ಮುಂದಿನ ಸೀನ್ದಾಗ ಮತ್ತೆ ಏನ್ ತೋರಿಸ್ತಾರಪ್ಪ ಅಂದ್ರೆ ಇನ್ನ ಆ ಒಂದು ಉತ್ತರವನ್ನ ತಗೊಂಡ ರಾಜ ಮನೆತನಕ್ಕೆ ಬರ್ತಾಳು, ಅರಮನೆಗೆ ಬರ್ತಾಳು. ಅರಮನೆ ಒಳಗೆ ಬಂದ ಈ ಉತ್ತರವನ್ನ ತೋರಿಸ್ತಾಳು. ತೋರಿಸಿ ಎಲ್ಲರೂ ಈ ಒಂದು ಉತ್ತರಕ್ಕೆ ಒಪ್ಕೋತಾರ. ಒಪ್ಕೊಂಡ ಅಷ್ಟ್ರೊಳಗನ ಆ ಒಬ್ಬ ಡಿಮ್ ಡಿಮ್ ಕವಿನೂ ಸಹಿತ ಅಲ್ಲಿ ಬರ್ತಾನು. ಬಂದ ಪ್ರಶ್ನೆಯನ್ನ ಕೇಳ್ತಾನು. ಅವಾಗ ಈ ಒಂದು ಉತ್ತರವನ್ನ ಹೇಳ್ತಾನು. ಅವಾಗ ಈ ಅವಂಗ ಏನ್ ಸಂಶಯ ಬರ್ತೈತಪ್ಪ ಅಂದ್ರೆ, ಒಬ್ಬ ನಾ ಇಷ್ಟು ಪಂಡಿತ ಇದ್ದ ಒಬ್ಬ ವಯಸ್ಸೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಹೇಳಿದ್ರಂದ್ರ ನಾ ನಂಬಂಗಿಲ್ಲ ಅಂತ ಹೇಳ್ತಾನ. ಅವಾಗ ಅಲ್ಲಿ ಒಂದು ಪ್ರಶ್ನೆ ಒಳಗನ ಉತ್ತರ ಒಳಗ ಒಂದ ತಪ್ಪನ್ನ ಕಂಡುಹಿಡಿತಾನ್ರಿ ಆ ಒಬ್ಬ ಡಿಮ್ ಡಿಮ್ ಕವಿ. ಸರಿಯಾಗಿ ಹೇಳು, ಯಾರು ಈ ಒಂದು ಕವಿತೆಯನ್ನ ಅಂದ್ರೆ ಯಾರು ಬರ್ದಾರ ಉತ್ತರವನ್ನ ಅಂತ ಹೇಳ್ತಾರ. ಅವಾಗ ಡಿಮ್ ಡಿಮ್ ಕವಿನ ಏನ್ ಹೇಳ್ತಾನಪ್ಪ ಅಂದ್ರ, ಈ ಒಂದು ಉತ್ತರ ಕೊಡಕ್ ಸಾಧ್ಯ ಇದ್ದವ ಕಾಳಿಯ ವರ ಪಡೆದಿರ್ತಕ್ಕಂಥ ಕಾಳಿದಾಸ ಒಬ್ಗ ಕತಿ, ಉಳ್ಕಿದವ್ರಿಗೆ ಯಾರಿಗೂ ಸಹಿತ ಈ ಒಂದು ಉತ್ತರ ಕೊಡಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾನ. ಅವಾಗ ರಾಜ ಭೋಜರಾಜ ಇದ್ದವ ಸಿಟ್ಟಿಗೇರಿ ಆ ಮತ್ತಷ್ಟು ಕೇಳಿದ ಬಳಕ ನನ್ನ ಮನ್ಯಾಗ ಅದಾರೋ ಅಂತ ಹೇಳ್ತಾಳು. ಅವಾಗ ಕೆಲವು ಸೇವಕರನ್ನ ಕರೆಸಿ ಅವನನ್ನ ಹೊಳ್ಳಿ ಅರಮನೆ ಕರ್ಕೊಂಡ್ ಬಾ ಅಂತ ಕರೆಸ್ತಾರ. ಅಷ್ಟ್ರೊಳಗ ಸೇವಕರು ಬಂದು ಏನ್ ಹೇಳ್ತಾರಪ್ಪ ಅಂದ್ರೆ, ಈ ಒಂದು ವಿಷ ಹಾಕಿ ಈ ಒಬ್ಬ ರತ್ನಕಲೆ ಇವಳನ್ನ ಕೊಂದಾನು, ಆ ರಾಜ ಕಾಳಿದಾಸ ವಿಷ ಹಾಕಿ ಕೊಂದಾಳು ಅಂತ ಹೇಳ್ತಾರ. ಇಲ್ಲಿ ಎಲ್ಲರಿಗೂ ಕೂಡ ದುಃಖ ಆಗಕತ್ತೈತ್ರಿ. ಮುಂದಿನ ಸೀನ್ದಾಗ ಏನ್ ತೋರ್ಸಾರಪ್ಪ ಅಂದ್ರ, ಭೋಜರಾಜ ಇದ್ದವ ಕಾಳಿಯ ಮೂರ್ತಿ ಮುಂದ ಆ ಕೂತ ಆ ಒಬ್ಬ ನನ್ನ ಆಯುಸ್ಸು ಈ ಒಬ್ಬ ಕಾಳಿದಾಸಿಗೆ ಸಿಗಲಿ ಅಂತ ಹೇಳಿ ಬೇಡ್ಕೋತಾನ. ಬೇಡ್ಕೊಂಡ್ ಬಳಕ ಈ ಕಡೆ ಈ ಒಬ್ಬ ಕಾಳಿದಾಸನು ಎಚ್ಚರಾಗಿ ಕುಂಡಿರ್ತಾನ. ಎಚ್ಚರ ಆದ ಬಳಿಕ ಭೋಜರಾಜ ಮತ್ತೆ ಕೆಲವು ಜನರು ಸೇರಿ ಸ್ವಲ್ಪ ಮರಿಯಾಗಿ ನಿಂದಿರ್ತಾರ. ನಿಂತ ಇಲ್ಲಿ ಒಂದು ಅಶರೀರವಾಣಿ ಏನ್ ಕೇಳ್ಸತ್ತಪ್ಪ ಅಂದ್ರ, ಈ ಒಂದು ಚರ್ಮ ಶ್ಲೋಕವನ್ನ ಹೇಳು, ಭೋಜರಾಜರು ಕೇಳಕತ್ತಾರೋ ಈ ರೇಖಲೆ ಹೇಳ್ತಾರೋ ಅಂದ್ರೆ ಈ ಒಂದು ಮಾತನ್ನ ಭೋಜರಾಜ ಸುತ್ತ ಹೇಳ್ತಿರ್ತಾನ. ಅವಾಗ ಕಾಳಿದಾಸ ಇನ್ ಭೋಜರಾಜ ಇಲ್ಲ ಅಂತ ಹೇಳ್ದ ಆ ಚರ್ಮ ಶ್ಲೋಕವನ್ನು ಹೇಳ್ತಾರೋ. ಅಲ್ಲಿಗೆ ಕುಸುದ ಅಥವಾ ಪ್ರಾಣ ಹೋಗಿ ರಾಜ ಬೀಳ್ತಾನ. ಈ ಕಾಳಿದಾಸ ಏನ್ ಮಾಡ್ತಾನಂದ್ರ, ಮತ್ತೆ ಈ ರೀತಿಯಾಗಿ ಕಡಿಕು ನನ್ನ ಬಾಯಿಲೆ ಚರ್ಮ ಶ್ಲೋಕವನ್ನು ಹೇಳಿಸ್ಬಿಟ್ಟಿ ಅಂತ ಹೇಳಿ ಮತ್ತ ಅರ್ಧ ಒಂದು ತನ್ನ ಆಯಸ್ಸನ್ನ ಮತ್ತೆ ಆ ಒಬ್ಬ ರಾಜನಿಗೆ ಕೊಟ್ಟ ಬಳಿಕ ರಾಜನು ಕೂಡ ಇಲ್ಲಿ ಜೀವಂತ ಅಕ್ಕ ಅನ್ನೋದು ತೋರಿಸ್ತಾರು. ಹಂಗ ಇಲ್ಲಿ ಎಲ್ಲರೂ ಖುಷಿ ಆಕಾರು. ಇನ್ನ ಆ ಒಬ್ಬ ಕಲಾಧರೆಗೆ ಏನ್ ಶಿಕ್ಷೆ ಕೊಡ್ಬೇಕು ಅನ್ನೋದ್ರೊಳಗನು ಇಲ್ಲಿ ಯಾವುದೇ ರೀತಿ ಶಿಕ್ಷೆ ಕೊಡಬೇಡ ಅಂತ ಹೇಳಿ ಮತ್ತೆ ಕಾಳಿದಾಸ ಹೇಳ್ತಾನ. ಅಷ್ಟ್ರೊಳಗ ಈ ಒಂದು ವಿದ್ಯಾಧರಿನ ತಂದ ಮುಂದ್ ನಿಂದ್ರಸ್ತಾನ ಭೋಜರಾಜ. ಅವಾಗ ಸ್ವಲ್ಪ ಹಿಂದೆ ವಿಚಾರವನ್ನ ತಿಳ್ಕೊ ಅಂತ ಹೇಳ್ತಾನ. ಇವಳು ನಿನ್ ಹೆಂಡತಿನದಾಳು, ಹಿಂದಿನ ವಿಚಾರ ಸ್ವಲ್ಪ ತಿಳ್ಕೊ ಅಂದ ಬಳಿಕ ಈಗ ಸ್ವಲ್ಪ ವಿಚಾರವನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಈ ಕಾಳಿದಾಸ ಸ್ವಲ್ಪ ವಿಚಾರ ಮಾಡಕ್ ನೋಡ್ಲಕ್ಕಾಗಿ ಹಿಂದಿನ ವಿಚಾರ ಎಲ್ಲ ನಡೆದಿದ್ದ ವೃತ್ತಾಂತವೆಲ್ಲ ನೆನಪು ಬರ್ತೈತಿ. ಅವಾಗ ವಿದ್ಯಾಧರೆ ಅಂತ ಹೇಳಿ ಕಾಳಿದಾಸಗೆ ಗೊತ್ತಾಕತಿ. ಇಲ್ಲಿಗೆ ಎಲ್ಲರೂ ಸಹಿತ ಅಂದ್ರೆ ಇನ್ನೊಮ್ಮೆ ಮದುವೆ ಆದಂಗಾಗಿ ಎಲ್ಲರೂ ಕೂಡಿ ಒಟ್ಟಾಕಾರ ಅನ್ನೋದು ತೋರಿಸ್ತಾರೆ. ಇಲ್ಲಿಗೆ ಮೂವಿ ಮುಗಿತೈತಿ. ನೋಡ್ರಲ್ಲ ಹೆಂಗ ಅನಿಸ್ತು ಮೂವಿ. ಈ ಮೂವಿ ಇಷ್ಟ ಆತಂದ್ರೆ Kiran Kannada Story YouTube channel subscribe ಮಾಡ್ಕೊರಿ. ಹಂಗ ಫೇಸ್ಬುಕ್ದಾಗೂ ಫಾಲೋ ಮಾಡ್ರಿ, ಎರಡು ಕಡೆ ಲೈಕ್ನು ಮಾಡ್ರಿ. ಇಷ್ಟ ಆಗಿತ್ತಂದ್ರೆ ಕಮೆಂಟು ಹಾಕ್ರಿ ಅಂತ ಹೇಳ್ಕೊತ ಮತ್ತೆ ಮುಂದಿನ ರವಿವಾರ ಮತ್ತೊಂದು ಮೂವಿ ಜೊತೆಗೆ ಹಾಜರಿರ್ತಾನೋ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.